ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ vlog by Amayaka. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮ ತಾಯಿ ಹುಟ್ಟೂರು ಅಂದರೆ ನನ್ನ ಮಾವನ ಮನೆಗೆ ಹೋಗ್ತಾ ಇದ್ದೀನಿ. sanivarsanthe ಯಿಂದ ಐದು ಕಿಲೋಮೀಟ್ರ್ ಹಿಂದೆ ಹಿತ್ತಲಕೇರಿ ಅಂತ ಒಂದು ಪುಟ್ಟ ಗ್ರಾಮ ಸಿಗುತ್ತೆ. ಅಲ್ಲಿ ಗದ್ದೆ ನಾಟಿ ಅಂತಿದ್ರು. ಸೊ ನಾನು ನಮ್ಮ ತಂದೆ ಹೋಗ್ತಾ ಇದ್ದೀವಿ. ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳುತ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನಗೇನಾದರೂ ಬೇಜಾರಾದರೆ ನಾನು ಆಲ್ಮೋಸ್ಟ್ ಇಲ್ಲಿಗೆ ಹೋಗೋದು. ಏನಕ್ಕೆ ಅಂತ ಅಂದರೆ ಸುತ್ತ ಕಾಫಿ ಎಸ್ಟೇಟು, ಮಧ್ಯದಲ್ಲಿ ರೋಡು, ಬಿಕೋ ಅನ್ನೋ ಜಾಗದಲ್ಲಿ ಒಬ್ಬನೇ ಸಿಂಗಲ್ ಆಗಿ ಬೈಕಲ್ಲಿ ಹೋಗ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಆ ಥರ ನಾನು ಯಾವತ್ತೂ ಗದ್ದೆ ನಾಟಿ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಗದ್ದೆ ನಾಟಿ ಮಾಡೋಣ ಅಂತ ಬಂದಿದ್ದೀನಿ. ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಕೊತೀನಿ. ಯಾಕಂದರೆ ಭೂಮಿ ತಾಯಿ ಅಲ್ವಾ, ಸಖತ್ತಾಗಿರುತ್ತೆ.
ಅಷ್ಟ. ಜಾಲಿ. ಹ್ಮ್ ನಮ್ಮಿಂಗ್ ರೊಟೇಟ್.
ಇಲ್ಲಿ ನಾನು ನನ್ನ ತಮ್ಮ ಗದ್ದೆ ನಾಟಿ ಮಾಡ್ತಿದ್ದು, ಅಲ್ಲಿ ನಮ್ಮ ತಂದೆ ಮತ್ತು ನಮ್ಮ ಮಾವ ಗದ್ದೆ ನಾಟಿ ಮಾಡ್ತಿದ್ರು. ಎಷ್ಟೊತ್ತಿಗೆ ಮುಗಿಸಿ ಗೊತ್ತಿಲ್ಲ, ಬಟ್ ಅದೇ ಮುಗಿಸೋಣ ಅಂತ ಬಂದಿದ್ದೀವಿ, ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ.
ಫೈನಲಿ ನಾನು ಸ್ವಲ್ಪ ಇದೆ, ನನ್ನ ತಮ್ಮ ಸುಸ್ತಾಗ್ಬಿಟ್ಟು ಕೂತಿದ್ದಾನೆ, ಆಗ್ತಾ ಇಲ್ಲ ಅಂತ. ನಮ್ಮ ಮಾವ, ನಮ್ಮ ತಂದೆ, ನಾನು ನೆಡ್ತಾ ಇದ್ದೀವಿ. ನಮ್ಮ ಅತ್ತೆ ಬೇರೆ ಕಡೆ ಹೋಗಿದ್ದಾರೆ. ಏನು ಇಷ್ಟು ಇಷ್ಟು ನೆಟ್ಟಿದ್ದೀವಿ, ಸ್ವಲ್ಪ ಇದೆ, ಮಾಡಿಬಿಟ್ಟು ಮನೆಗೆ ಹೋಗೋದೆ. ಸ್ವಲ್ಪ ಇಷ್ಟು ಸಾಲ್ಟೇಜ್ ಆಯಿತು ಸಸಿ, ಅದಕ್ಕೆ ತರಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಗದ್ದೆ ಬಂದು ಕೆಳಗಡೆ ಮೂಲೆಯಲ್ಲಿ ಹೋಗ್ಬೇಕು. ನಾವು, ನಮ್ಮ ಮಾವ, ನಮ್ಮಪ್ಪ, ತಮ್ಮ ಎಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಹಾಗೆ ಗದ್ದೆ ಹತ್ರ. ಇದೇ ಹಾಗೆ ಗದ್ದೆ. ನಮ್ಮಪ್ಪ ಕೀಳ್ತೋರ್ ಸಸಿ. ನನ್ನ ತಮ್ಮ ಮಕ್ಕಳಾಟ ಆಡ್ತವನೆ, ಹತ್ತನೇ ಕ್ಲಾಸ್ ಇವ, ಮಕ್ಕಳಾಟ ಆಡ್ತವನೆ. ಶಿಷ್ಯ ಆಯ್ ಮಾಡು. ನಮ್ಮ ಮಾವ ಬದ ಕಟ್ಟಕ್ಕೆ ಹೋಗ್ತೈತೆ, ಟ್ರ್ಯಾಕ್ಟರ್ ಬಂದೈತು ಅಂತ. ಒಂದು ಐದು ಕಂತೆ ಸಾಲ್ಟೇಜ್ ಆಗೈತೆ. ನಮ್ಮಪ್ಪ ಕೀಳ್ತವ್ರೆ, ಕಿತ್ಕೊಂಡು ಅದು ಹೋಗ್ಬಿಟ್ಟು ಕಂಪ್ಲೀಟ್ ಮಾಡಬೇಕು. ಕೊನೆಗೂ ಕಂಪ್ಲೀಟ್ ಮಾಡಿದ್ವಿ ಗದ್ದೆ ನಾಟಿ ಮಾಡಿ. ಫಸ್ಟ್ ಟೈಮ್ ನಾನು ಗದ್ದೆ ನಾಟಿ ಮಾಡಿರೋದು, ಖುಷಿ ಆಗ್ತಾಯಿದೆ ಇವತ್ತು. ಕೈ ನೋಡ್ತಾ ಇದ್ರಲ್ಲ ಯಾವ ಥರ ಆಗಿದೆ ಅಂತ, ಡಿಫ್ರೆಂಟ್ ಇದೆ ಲೆಫ್ಟ್ ಹ್ಯಾಂಡ್ಗೂ ರೈಟ್ ಹ್ಯಾಂಡ್ಗೂ.
ಇವಾಗೆಲ್ಲೋ ನಮ್ಮ ತಮ್ಮ ಹಣ್ಣು ತಿನ್ಕೊಬರೋಣ ಬಾ ಹೋಗೋಣ ಅಂತಿದ್ದಾನೆ. ಹೋಗ್ತಾ ಇದೀವಿ ಹಣ್ಣು ತಿನ್ನೋಕ್ಕೆ, ಬನ್ನಿ ಹೋಗೋಣ. ಕೊನೆಗೂ ನನ್ನ ತಮ್ಮ ಹಣ್ಣು ತಂದು ಕೊಟ್ಟ. ಇದೇನೋ ಸೀಮೆನಲ್ಲಿ ಕಾಯ್ತಾರೆ, ಹುಳಿ ಹುಳಿ ಇರುತ್ತಂತೆ. ನೀವೇನಾರು ನೋಡಿದರೆ ಕಮೆಂಟ್ ಮಾಡಿ ನಿಮ್ಮ ಕಡೆ ಏನಂತಾರೆ ಅಂತ, ನಮಗೂ ಗೊತ್ತಾಗುತ್ತೆ ಇನ್ನೊಂದು ನೇಮ್ ಇದೆಯಾ ಇಲ್ವಾ ಅಂತ. ಮನೆಗೆ ಹೋಗ್ತಾ ಇದ್ದೀವಿ. ಈ ಸೌಂಡು ನಮ್ಮ Kodagu ಡಿಸ್ಟಿಕಲ್ಲಿ ಇದ್ದರೆ ಗೊತ್ತಾಗುತ್ತೆ, ಸುಮಾರು ಜನ ಕೇಳಿರ್ತಾರೆ. Listen the sound guys. Finally ಮನೆ ಹತ್ರ ಬಂದು ಸ್ನಾನ ಮಾಡಿ ಊಟ ಮಾಡಿ ಕೂತಿದ್ದು, ಟಿ ವಿ ನೋಡ್ತಿದ್ದು. ಹೊರಗಡೆ ಬಂದು ನೋಡಿದ್ರೆ ಮಳೆ ಬರ್ತಿತ್ತು. ಬೆಳಗ್ಗೆಯಿಂದ ಬಿಸಿಲಿತ್ತು ಗುರು, ಆವಾಗ ಮಳೆ ಬರಲಿ ಅಂತ ಅನ್ಕೋತಿದ್ದು, ಬಟ್ ಅವಾಗ ಮಳೆ ಬರಲಿಲ್ಲ. ಇವಾಗ ಮಳೆ ಬರ್ತಾ ಇದೆ. Kodagu ಲ್ಲಿ ಯಾವಾಗಲೂ ಇದೇ ಥರ ಅಲ್ಲ.